ಇವತ್ತು ಸಂಜೆ ಮಧ್ಯಾಹ್ನ ಎರಡೂವರೆಯಿಂದ ಮೂರು ಗಂಟೆ ಮಧ್ಯದಲ್ಲಿ ಒಂದು ಕಡೆ ಬಿ ಸರೋಜಾದೇವಿ ಅವರ ಅಂತ್ಯ ಸಂಸ್ಕಾರ ನಡೀತಾ ಇದ್ದರೆ, ಇನ್ನೊಂದು ಕಡೆ ಶುಭಾಂಶು ಶುಕ್ಲಾ ಅವರನ್ನು ಹೊರ ಹೊಟ್ ಅವರೂ ಸೇರಿದಂತೆ ನಾಲ್ಕು ಜನರನ್ನು ಕರ್ಕೊಂಡು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಿಂದ ಹೊರಟಿದ್ದ ನೌಕೆ ಯಶಸ್ವಿಯಾಗಿ ಬಂದು ಇಳಿತು. ಅದರ ಪೈಕಿ ಎರಡರ ಪೈಕಿ ಶುಭಾಂಶು ಶುಕ್ಲಾ ಅವರ ವರದಿಯನ್ನು ಮೊದಲಿಗೆ ಹೇಳ್ತಾ ಇದ್ದೀನಿ. ಹದಿನೆಂಟು ದಿವಸದ ಹಿಂದೆ ಹೋಗಿದ್ರು ಇವರು. ಹದಿನೆಂಟು ದಿವಸ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿ ಬೇರೆ ಬೇರೆ ರೀತಿಯ ಪ್ರಯೋಗಗಳನ್ನು ನಡೆಸಿದರು. ಹದಿನೆಂಟು ದಿನಗಳಲ್ಲಿ ಇನ್ನೂರ ಎಂಬತ್ತೆಂಟು ಸಲ ಭೂಮಿಯನ್ನು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಸುತ್ತಾಕ್ತು. Imagine that speed. ಹದಿನೆಂಟು ದಿನದಲ್ಲಿ ಇನ್ನೂರ ಎಂಬತ್ತೆಂಟು ಸಲ ಭೂಮಿನ ಸುತ್ತಾಕೋದು ಅಂತಂದರೆ, ಇವರು ಟೋಟಲ್ ಟ್ರಾವೆಲ್ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿ ಮಾಡಿದ್ದು ಎಪ್ಪತ್ತಾರು ಲಕ್ಷ ಕಿಲೋಮೀಟರ್. ನಿಗದಿಯಂತೆಯೇ ನಿಗದಿತ ಸಮಯಕ್ಕೆ ನಿಗದಿತ ರೀತಿಯಲ್ಲಿ ಹೊರಟು ನಿನ್ನೆನೆ ಹೊರಟಿದ್ರು. ಇಪ್ಪತ್ತೆರಡು ತಾಸುಗಳ ಪ್ರಯಾಣ ಟೋಟಲ್. ಕ್ಯಾಲಿಫೋರ್ನಿಯಾ ಕರಾವಳಿಯ ಸಮುದ್ರಕ್ಕೆ ಬಂದು ಬಿತ್ತು. ಆಸ್ ಪರ್ ಪ್ಲಾನ್ ನೌಕೆ ಲ್ಯಾಂಡ್ ಆಗದೆ ಹಾಗೆ ಸಮುದ್ರಕ್ಕೆ ಬಂದು ಬಿತ್ತು. ನಿನ್ನೆ ಹೊರಟಂಥ ನೌಕೆ. ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ನಿನ್ನೆ ಇವರು ಆ್ಯಕ್ಚುಲಿ ಹದಿನೆಂಟು ದಿನಗಳ ಹಿಂದೆ ಹೋದಾಗ ಡಾಕಿಂಗ್ ಪ್ರಕ್ರಿಯೆಯ ಬಗ್ಗೆ ಮಾತಾಡಿದ್ವಿ. ಅಂದುಕೊಂಡಿದ್ದಕ್ಕಿಂತ ಅರ್ಧ ಗಂಟೆ ಬೇಗ ಡಾಕಿಂಗ್ ಆಗಿತ್ತು ಅಂತ. ಡಾಕಿಂಗ್ ಅಂದರೆ ಈ ನೌಕೆ ಹೋಗಿ ಅಥವಾ ಇದೇ ಮಾದರಿಯ ನೌಕೆ ಹೋಗಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಿಗೆ ಅಂಟಿಕೊಳ್ಳುವುದು, ಆ ನಂತರ ಅದರ ಡೋರು ಇದರ ಡೋರು ಒಳಗೆ ಓಪನ್ ಆಗುವಂಥದ್ದು. ಅದಾದ ಮೇಲೆ ಅಲ್ಲಿಂದ ಹೊರಡುವಾಗ ಅನ್ಡಾಕಿಂಗ್ ಪ್ರಕ್ರಿಯೆ ನಡೀತು. ನೌಕೆ ಹೋಗಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಜಾಯಿನ್ ಆಗಬೇಕು. ಮೊದಲು ಸ್ಪೇಸ್ ಸ್ಟೇಷನ್ನಿನ ಬಾಗಿಲು ಓಪನ್ ಆಗಬೇಕು. ಆ ನಂತರ ಒಳಗಡೆಯಿಂದನೇ ಇದರ ಬಾಗಿಲನ್ನು ಓಪನ್ ಮಾಡಿ ಇವರು ಒಳಗಡೆ ಹೋಗಿ ಕೂತ್ಕೊಂಡು ಎರಡೂ ಬಾಗಿಲುಗಳನ್ನು ಸುರಕ್ಷಿತವಾಗಿ ಮುಚ್ಕೋಬೇಕು. ಅನ್ಡಾಕಿಂಗ್ ಪ್ರಕ್ರಿಯೆ ಮುಗಿದ ನಂತರ ಭೂಮಿಯ ಕಡೆ ಪ್ರಯಾಣ ಶುರುವಾಯಿತು. ಇಪ್ಪತ್ತೆರಡು ತಾಸು ಆ ಪ್ರಯಾಣ ಮಾಡಿ ಸಮುದ್ರಕ್ಕೆ ಬಂದು ಬಿತ್ತು. ಒಂದು ಜಾಗ ನಿಗದಿಯಾಗಿರುತ್ತೆ. For example one square kilometre, two square kilometre, ಒಂದು ಅಂದಾಜು ಇಲ್ಲಿಗೆ ಬಂದು ಬೀಳುತ್ತೆ ಅಂತ. ಎಕ್ಸಾಕ್ಟಾಗಿ ಪಾಯಿಂಟ್ ಹೇಳೋದಕ್ಕಾಗೋದಿಲ್ಲ ಅಂತಾರೆ. ಆ ಜಾಗದ ಕಡೆ ಬರುತ್ತದು. ನೋಡಿ, ಭೂಮಿಯ ವಾತಾವರಣವನ್ನು ಎಂಟರ್ ಆಗುವಾಗ ಥೌಸಂಡ್ ಸಿಕ್ಸ್ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ನಷ್ಟು ಹೀಟ್ ಪ್ರೊಡ್ಯೂಸ್ ಆಗುತ್ತಂತೆ. ಅದು ಬಹಳ ಅಂದರೆ ಬಹಳ ಕ್ರೂಷಿಯಲ್ ಮೂಮೆಂಟು. ಓಝೋನ್ ಪದರವನ್ನು ದಾಟ್ಕೊಂಡು ಭೂಮಿಯ ವಾತಾವರಣವನ್ನು ಎಂಟರ್ ಆಗುವಾಗ ಸುನಿತಾ ವಿಲಿಯಮ್ಸ್ ಬರ್ತಾ ಇದ್ದಾಗ ಅವಘಡ ಆಗಿದ್ದಲ್ಲಿ ನಾವು ಸುಮ್ಮನೆ ಅಪಶಕುನದ ಮಾತಾಡಬಾರ್ದು ಅಂತಂದು ಸುಮ್ಮನೆ ಇದ್ವಿ, ಆದರೆ ಅದು ಇದೆಯಲ್ಲ ಎದೆ ಲವ ಡವ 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 ಮೂಮೆಂಟ್ ಅದು. ನಾವು ಅವ್ರಿಗೆ ಗಗನಯಾನಿಗಳಿಗೆ, ಆಸ್ಟ್ರೋನಾಟ್ಗಳಿಗೆ ನಮಗೆ ಹಿಂಗಾಗ್ತಿರುತ್ತೆ, ಅವ್ರಿಗೆ ಹೆಂಗೆ ಆಗಬಹುದು ಪರಿಸ್ಥಿತಿ. Thousand six hundred thousand seven hundred degree Celsius ತನಕ ನೆನಪಿರಲಿ, ನೂರು ಡಿಗ್ರಿಗೆ ನೀರು ಕುದಿಯೋಕ್ಕೆ ಶುರುವಾಗುತ್ತೆ. ಥೌಸಂಡ್ ಸೆವೆನ್ ಹಂಡ್ರೆಡ್ ಅಂದರೆ ಲೆಕ್ಕ ಹಾಕೊಳ್ಳಿ ನೀವು. ಆ ಕ್ರೂಷಿಯಲ್ ಮೂಮೆಂಟನ್ನು ದಾಟ್ಕೊಂಡು ಬರ್ಬೇಕು. ಅದರೊಳಗೆ ಹೀಟ್ ರೆಸಿಸ್ಟೆಂಟ್ ಟೈಲ್ಸ್ ಹಾಕಿರ್ತಾರಂತೆ. ಸುನಿತಾ ವಿಲಿಯಮ್ಸು ಆ ಭೂಮಿಯ ಪದರವನ್ನು ಎಂಟರ್ ಆದಾಗ ಆ ಟೈಲ್ಸ್ ಕಿತ್ಕೊಂಡು ಬಂದ್ಬಿಟ್ರು, ಸುಟ್ಟು ಬೂದಿ ಆಗ್ಬಿಟ್ರು ಆಕಾಶದಲ್ಲೇ. ಅದು ಎಲ್ಲರೂ ಎಂಥ ನಾಸ್ತಿಕರಾದರೂ ದೇವ್ರನ್ನ ನೆನೆಸ್ಕೋತಾರೆ ಅನ್ನುವಂಥ ಪರಿಸ್ಥಿತಿಯನ್ನು ದಾಟ್ಕೊಂಡು ಸುಟ್ಟು ಕರಕಲಾದಂಗೆ ಆಗಿರುತ್ತಂತೆ ಹೊರಭಾಗ. ಫೈವ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ ಹೈಟಿಗೆ ಬಂದಾಗ ಪ್ರೈಮರಿ ಪ್ಯಾರಾಶೂಟ್ಗಳು ಓಪನ್ ಆಗ್ತವಂತೆ. ಅದಾದ ಮೇಲೆ ಇನ್ನೊಂದು ಸುರಕ್ಷಿತ ಹಂತಕ್ಕೆ ಬಂದಾಗ ಉಳಿದ ಪ್ಯಾರಾಶೂಟ್ಗಳು ಓಪನ್ ಆಗ್ತವೆ. ದೃಶ್ಯ ಕಾಣಿಸುತ್ತಲ್ಲಿ. ಅಲ್ಲಿ ರಾತ್ರಿ, ನಮಗೆ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ. ಮೊದಲನೆಯ ದೃಶ್ಯದಲ್ಲಿ ಆ ಸ್ಪೇಸ್ ಶಿಪ್ ಬಂದು ಸಮುದ್ರದಲ್ಲಿ ಬಿತ್ತು. ಅಂದರೆ ಅದು ತುಂಬ ಸ್ಮೂತ್ ಲ್ಯಾಂಡಿಂಗು ಅಲ್ಲ ಅಥವಾ ಕ್ರ್ಯಾಶ್ ಲ್ಯಾಂಡಿಂಗು ಅಲ್ಲ, ಅದರ ಮಧ್ಯದಲ್ಲಿ ಒಂದು ರೀತಿಯಲ್ಲಿ ಬೀಳುತ್ತೆ, ಸ್ವಲ್ಪ ಸ್ಪೀಡಾಗೇ ಬೀಳುತ್ತೆ. ಬಿತ್ತು, ಅಲ್ಲೆಲ್ಲ ರೆಡಿಯಾಗಿರ್ತಾರೆ ಇಲ್ಲಿ ಬೀಳಬಹುದು ಅಂತ. ತಕ್ಷಣ ಬೋಟ್ಗಳೆಲ್ಲ ಹೋದ್ವು ಅಲ್ಲಿ. ಅದನ್ನು ಎಳ್ಕೊಂಬರ್ತಾರೆ, ಎಳ್ಕೊಂಡು ಅಲ್ಲೇ ಇರುವ ಹಡಗಿನ ಹತ್ರ ತಗೊಂಡು ಬರ್ತಾರೆ. ಕ್ರೇನ್ ಮೂಲಕ ಎತ್ತಿ ಇಟ್ಕೋತಾರೆ ಅದನ್ನು, ಶಿಪ್ ಒಳಗೆ ಇಟ್ಕ ಇಟ್ಕೋತಾರೆ. ಅಲ್ಲಿದೆ ನೋಡಿ, ಹಗ್ಗ ಹಾಕಿದ್ರೆ ಅದಕ್ಕೆ ತೇಲ್ತಾ ಇರುತ್ತೆ ಅದು. ಬೇಸಿಕಲಿ ಸಮುದ್ರದಲ್ಲಿ ತೇಲ್ತಿರುತ್ತೆ. ಅದಕ್ಕೊಂದು ಟಗ್ ಬೋಟ್ ತಗೊಂಡೋಗಿ ಎಳ್ಕೊಂಬರ್ತಾರೆ. ಫಸ್ಟ್ ನೋಡ್ತಾರೆ ಏನೋ ಏನೋ ಹೊರಗಡೆಯಿಂದ ಏನು ಡ್ಯಾಮೇಜ್ ಇದೆಯಾ ಇಲ್ವಾ ಅಂತ. ಕ್ಯಾಪ್ಸುಲನ್ನು ಎಳ್ಕೊಂಡು ಬಂದರು ನೋಡಿ, ಬೋಟ್ನಿಂದ ಎಳ್ಕೊಂಬಂದು ಕ್ರೇನ್ ಮೂಲಕ ಎತ್ತಿ ಒಳಗೆ ಇಟ್ಕೋತಾರೆ. ಸುಮಾರು ಹೊತ್ತು ನಡೀತಿ ಪ್ರಾಸೆಸ್ಸು. ಆಮೇಲೆ ಡೋರ್ ಓಪನ್ ಮಾಡ್ತಾರೆ. ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಹೊರಗೆ ಕರ್ಕೊಂಡ್ರು. ಶುಭಾಂಶು ಶುಕ್ಲಾ ಬರ್ತಾರೆ. ಅನೇಕ ಸಂದರ್ಭದಲ್ಲಿ ಕೈ ಹಿಡಿದು ಎಬ್ಸಿ ಕರ್ ಕರ್ಕೊಂಬರ್ಬೇಕು, ಯಾಕಂದ್ರೆ ಝೀರೋ ಗ್ರಾವಿಟಿಲಿ ಇರ್ತಾರೆ ಅವರು. ಹದಿನೆಂಟು ದಿವಸ ಝೀರೋ ಗ್ರಾವಿಟಿಲಿ ಇರ್ತಾರೆ, ಗ್ರಾವಿಟಿ ಅನುಭವ ಇರೋದಿಲ್ಲ. ಈಗ ಏಕಾಏಕಿ ಗುರುತ್ವಾಕರ್ಷಣ ಶಕ್ತಿ ಇರುವ ಪ್ರದೇಶಕ್ಕೆ ಬಂದರು. ಅದರ ಜೊತೆಗೆ ಇಪ್ಪತ್ತೆರಡು ತಾಸು ಕುಂತಲ್ಲೇ ಕುಂತಿರ್ತಾರೆ.
ಕರ್ಕೊಂಡೋಗಿ ಇಮಿಡಿಯೇಟಾಗಿ ಮೆಡಿಕಲ್ ಚೆಕಪ್ ಆಗುತ್ತೆ. ಸಾರಿ, ನಾನೊಂದು ಫ್ಯಾಕ್ಚುಯಲ್ ಎರರ್ ಮಾಡಿದೆ. ಸುನೀತಾ ವಿಲಿಯಮ್ಸ್ ಸ್ಪೇಸ್ನಿಂದ ಬರುವಾಗ ಮೃತಪಟ್ಟಿದ್ದು ಅಂತ, ಕಲ್ಪನಾ ಚಾವ್ಲಾ ಕಲ್ಪನಾ ಚಾವ್ಲಾ ಮೃತಪಟ್ಟಿದ್ದು, ಸಾರಿ. ಒಂದು ವಾರ ಇವ್ರನ್ನ ಅಬ್ಸರ್ವೇಷನ್ನಲ್ಲಿ ಇಡ್ತಾರಂತೆ, ಒಂದು ವಾರ. ಜೂನ್ ಇಪ್ಪತ್ತೈದಕ್ಕೆ ಹೋಗಿದ್ದಿವರು. ಫ್ಲೋರಿಡಾದ ಕೆನಡಿ ಸ್ಪೇಸ್ ಸೆಂಟರ್ನಿಂದ ಉಡಾವಣೆಯಾಗಿತ್ತು ರಾಕೆಟ್. ಜೂನ್ ಇಪ್ಪತ್ತೈದಕ್ಕೆ, ಇಪ್ಪತ್ತಾರಕ್ಕೆ ಹೋಗಿ ರೀಚ್ ಆದರು, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ರೀಚ್ ಆದರು. ನಿನ್ನೆ ಸಂಜೆ ನಾಲ್ಕು ಗಂಟೆ ಐವತ್ತು ನಿಮಿಷ ಇಂಡಿಯನ್ ಟೈಮಿಂಗ್, ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ ಅನ್ಡಾಕಿಂಗ್ ಪ್ರಾಸೆಸ್ ಸ್ಟಾರ್ಟ್ ಆಗಿತ್ತು. ಅದಾದ ಮೇಲೆ ಅಲ್ಲಿಂದ ಪ್ರಯಾಣ ಆರಂಭ ಆಯಿತು. ಇವತ್ತು ಮಧ್ಯಾಹ್ನ ಇಂಡಿಯನ್ ಟೈಮ್ ಪ್ರಕಾರ ಮೂರು ಗಂಟೆ ಒಂದು ನಿಮಿಷಕ್ಕೆ ಕರಾವಳಿ ಕ್ಯಾಲಿಫೋರ್ನಿಯಾದ ಕರಾವಳಿಗೆ ಬಂದು ತಲುಪಿದ್ರು. ಸುರಕ್ಷಿತ ಲ್ಯಾಂಡಿಂಗ್. ಪೆಗ್ಗಿ ವಿಟ್ಸನ್ ಅಮೆರಿಕದವರು ಮಿಷನ್ ಕಮಾಂಡರ್, ಶುಭಾಂಶು ಶುಕ್ಲಾ ಭಾರತದ ಪೈಲಟ್, ಸ್ಲವೋಜ್ ಉಜ್ನಾನಸ್ಕಿ ಪೋಲೆಂಡ್ನವರು, ಟಿಬರ್ ಕಾಪು ಹಂಗೇರಿಯವರು. ನಾಲ್ಕು ಜನ ಹೋಗಿದ್ರು, ನಾಲ್ಕು ಅದೇ ನಾಲ್ಕು ಜನ ವಾಪಸ್ ಬಂದರು. ಇನ್ನು ಏಳು ಜನ ಅಲ್ಲೇ ಇದ್ದಾರೆ. ಭಾರತ, ಹಂಗೇರಿ ಮತ್ತು ಪೋಲೆಂಡ್ ದೇಶಗಳ ಸಹಭಾಗಿತ್ವದಲ್ಲಿ ನಡೆದಂಥ ಗಗನಯಾನ ಇದು. ನಲವತ್ತು ವರ್ಷದಲ್ಲಿ ಮೊಟ್ಟ ಮೊದಲ ಸಲ ಒಂದು ಸರ್ಕಾರಿ ಪ್ರಾಯೋಜಿತ ಗಗನಯಾನ ನಡೀತು. ಅಮೆರಿಕದ ಆಕ್ಸಿಯೋಮ್ ಸ್ಪೇಸ್ ಕಂಪನಿಯ ಸಹಯೋಗದೊಂದಿಗೆ ಭಾರತ ಭಾಗಿಯಾಯಿತು. ಅದರಲ್ಲಿ ಭಾರತ, ಹಂಗೇರಿ, ಪೋಲೆಂಡ್ನ ಗಗನಯಾತ್ರಿಗಳನ್ನು ಬಾಹ್ಯಾಕಾಶಕ್ಕೆ ಕಳಿಸಿತು. ಜೊತೆಗೆ ಆಕ್ಸಿಯಂ ಕಂಪನಿಯ ಗಗನಯಾತ್ರಿ ಅಲ್ಲಿದ್ದರು. ಹಿಂದೆ ಲಾಸ್ಟ್ ಟೈಮ್ ರಾಕೇಶ್ ಶರ್ಮಾ ಹೋಗಿದ್ರು. ಸೋವಿಯತ್ ರಷ್ಯಾದ ಜೊತೆಗೆ ಗಗನಯಾತ್ರ ಗಗನಯಾನವನ್ನು ರಾಕೇಶ್ ಶರ್ಮಾ ಮಾಡಿದರು. ಇಂದಿರಾ ಗಾಂಧಿ ಪ್ರಧಾನಮಂತ್ರಿಯಾಗಿದ್ದಾಗ ಇಂದಿರಾ ಗಾಂಧಿಯವ್ರ ಜೊತೆಗೆ ಮಾತಾಡಿದ್ರು, ಅಲ್ಲಿಂದ ಸಂದೇಶವನ್ನು ಕೊಟ್ಟಿದ್ದರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಅದಾದ ನಂತರ ಈಗ ಆಗಿದೆ. ವಿವಿಧ ಮಾದರಿಯ ಮೂವತ್ತೊಂದು ದೇಶಗಳಿಗೆ ಸಂಬಂಧಿಸಿದ ಅರವತ್ತು ಪ್ರಯೋಗಗಳನ್ನು ಈ ಗಗನಯಾನಿಗಳು ಮಾಡಿದ್ರು. ಅರವತ್ತು ಪ್ರಯೋಗಗಳನ್ನು. ಅದರಲ್ಲಿ ಶುಭಾಂಶು ಶುಕ್ಲಾ ಏಳು ಪ್ರಯೋಗಗಳಲ್ಲಿ ಭಾಗಿಯಾದರು. ಐನೂರ ಐವತ್ತು ಕೋಟಿ ರೂಪಾಯಿ ಭಾರತ ಖರ್ಚು ಮಾಡಿದೆ ಇದಕ್ಕೆ ಇಸ್ರೋ ಮೂಲಕ. ಯಾಕೆ ಖರ್ಚು ಮಾಡಬೇಕಾಗಿತ್ತು ಅಷ್ಟು ದುಡ್ಡನ್ನು? ಭಾರತ ಮಾನವ ಸಹಿತ ಗಗನಯಾತ್ರೆಯ ಯೋಜನೆಯನ್ನು ರೂಪಿಸ್ತಾ ಇದೆ. ಅದಕ್ಕೊಂದು ಅನುಭವ ಬೇಕಾಗಿತ್ತು. ಆ ಅನುಭವವನ್ನು ಶುಭಾಂಶು ಶುಕ್ಲಾ ಅವರ ಮೂಲಕ ಪಡೆಯಲಾಗಿದೆ. ಎರಡು ಸಾವಿರದ ಮೂವತ್ತಕ್ಕೆ ಭಾರತ ಮಾನವ ಸಹಿತ ಗಗನಯಾನವನ್ನು ಮಾಡಬೇಕು ಅನ್ನುವಂಥ ಗುರಿ ಇಟ್ಕೊಂಡು ಮುಂದೆ ಹೋಗ್ತಾ ಇದೆ.
ಶುಭಾಂಶು ಶುಕ್ಲಾ ಉತ್ತರ ಪ್ರದೇಶದ ಲಖನೌದವರು. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎಕ್ಸಾಮ್ ಬರೆದು ಇಂಡಿಯನ್ ಏರ್ಫೋರ್ಸ್ಗೆ ಸೆಲೆಕ್ಟ್ ಆದಂಥವರು, ಪೈಲಟ್ ಆದರು. ಎರಡು ಸಾವಿರ ತಾಸುಗಳ ಹಾರಾಟದ ಅನುಭವ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಂಗ್ ಕಮಾಂಡರ್ ಆಗಿ ಪ್ರಮೋಷನ್ ತೆಗೆದುಕೊಂಡಿರುವಂಥ ಎಕ್ಸ್ಪೀರಿಯನ್ಸ್ಡ್ ಏರ್ಫೋರ್ಸ್ ಪೈಲಟ್ಟು. ಅವರು ಇವತ್ತು ವಾಪಸ್ ಬರ್ತಾ ಇರುವಾಗ ಸಹಜ ಅಲ್ವಾ, ಎಲ್ಲರಿಗೂ ಒಂದು ಢವ ಢವ ಇರುತ್ತೆ. ಪೇರೆಂಟ್ಸ್ ಕೂಡ, ಅವರ ತಾಯಿ ಯಶಸ್ವಿಯಾಗಿ ಭೂಮಿಯ ವಾತಾವರಣವನ್ನು ಪ್ರವೇಶಿಸಿದರು ಅಂದಾಗ ಆ ಖುಷಿ ಖುಷಿಗೆ ಅವರ ಕಣ್ಣಲ್ಲಿ ಬಂದ ಆನಂದ ಭಾಷ್ಪ ಇತ್ತಲ್ಲ, ಎಂಥವರಲ್ಲೂ ಅದೊಂದು we can understand that feeling. Shubhanshu Shukla ಅವರ ತಂದೆ ಶಂಭುದಯಾಳ್ ಶುಕ್ಲಾ ಮತ್ತು ಆಶಾ ಶುಕ್ಲಾ, ಶುಭಾಂಶು ಅವರ ತಾಯಿ, ಇಬ್ಬರು ಮಾತಾಡಿದ್ದಾರೆ. ನೋಡಿ ಅಲ್ಲಿ, ಮಗ ಭೂಮಿಯ ವಾತಾವರಣವನ್ನು ಯಶಸ್ವಿಯಾಗಿ ಪ್ರವೇಶಿಸಿದ ಅಂತ ಗೊತ್ತಾದಾಗ ಬಂದಂಥ ಆನಂದ ಭಾಷ್ಪ. ಆ ಕ್ರೂಷಿಯಲ್ ಮೂಮೆಂಟ್ ಇರುತ್ತಲ್ಲ, ಓಝೋನ್ ಪದರವನ್ನು ದಾಟ್ಕೊಂಡು ಒಳಗೆ ಬರೋದು, ಅವಾಗ ಉಸಿರು ನಿಂತಿರುತ್ತೆ ಎಲ್ಲರದು, ಅಲ್ಲಿದ್ದವ್ರದ್ದು. ಮಾತಾಡಿದ್ದಾರೆ ನೋಡಿ ತಂದೆ ತಾಯಿ ಇಬ್ಬರು.
नहीं तो अच्छा लगा, सब कुछ बहुत बढ़िया, उसका मिशन पूरा हो गया, वो लैंडिंग अच्छी तरह हो गई, ये हमारे लिए खुशी की बात है और हम ईश्वर को धन्यवाद करते हैं और सभी जिन गणमान्य सदस्य ने हमारे बच्चे को आशीर्वाद दिया है और उनको बधाइयाँ दी है, उसके लिए हम बहुत बहुत धन्यवाद उनका, सबका हम धन्यवाद करते हैं। नहीं तो अच्छा लगा, सब कुछ बहुत बढ़िया, उसका मिशन पूरा हो गया, वो लैंडिंग अच्छी तरह हो गई, ये हमारे लिए खुशी की बात है और हम ईश्वर को।
महसूस हो रहा है बहुत ज़्यादा, बहुत खुशी हो रही है अंदर से, हम बयां नहीं कर सकते, बहुत ज़्यादा खुशी। प्रधानमंत्री जी ने भी बधाई दी थी और बहुत अच्छा लग रहा है, इसका कोई वर्णन नहीं किया जा सकता, इतना अच्छा लग रहा महसूस हो रहा है बहुत ज़्यादा, बहुत खुशी हो रही है अंदर से, हम बयां नहीं कर सकते, बहुत ज़्यादा खुशी। प्रधानमंत्री जी ने भी बधाई दी थी और बहुत अच्छा लग रहा है, इसका कोई वर्णन।
ಪ್ರಧಾನಿ ನರೇಂದ್ರ ಮೋದಿ ಅವರು ಟ್ವೀಟ್ ಮೂಲಕ ಶುಭಾಶಯಗಳನ್ನು ಹೇಳಿದ್ರು. ಇಂದು ಭೂಮಿಗೆ ಮರಳಿದ ಶುಭಾಂಶು ಶುಕ್ಲಾಗೆ ಸ್ವಾಗತಿಸ್ತೇನೆ. ಭಾರತದ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅವರಿಗೆ ಅವರ ಸಮರ್ಪಣೆ, ಧೈರ್ಯದ ಮನೋಭಾವದಿಂದ ಶತಕೋಟಿ ಕನಸುಗಳಿಗೆ ಸ್ಫೂರ್ತಿ ಸಿಕ್ಕಿದೆ. ಭಾರತದ ಮಾನವ ಸಹಿತ ಗಗನಯಾನಕ್ಕೆ ಮತ್ತೊಂದು ಮೈಲಿಗಲ್ಲಿದು ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರ ಟ್ವೀಟ್. ಇವರನ್ನ ಕಾಂಗ್ರೆಸ್ ನಾಯಕ ಉದಿತ್ ರಾಜ್ ಕೂಡ ಅಭಿನಂದಿಸಿದರು. ಸುರಕ್ಷಿತವಾಗಿ ಬರಲಿ ಅಂತ ಹಾರೈಸ್ತೀನಿ ಅಂದರು. ಅದರ ಜೊತೆಗೆ ಎಂಬತ್ತರ ದಶಕದಲ್ಲಿ ರಾಕೇಶ್ ಶರ್ಮಾ ಅವ್ರನ್ನ ಕಳಿಸಿದ್ರಿ, ಅವರೊಬ್ಬ ಬ್ರಾಹ್ಮಣರು. ಆವಾಗ ಓಕೆ, ಯಾಕಂದರೆ ಎಸ್ ಸಿ ಎಸ್ ಟಿ ಹಿಂದುಳಿದವರು ಯಾರೂ ಅಷ್ಟು ಶಿಕ್ಷಣವನ್ನು ಪಡೆದಿರಲಿಲ್ಲ. ಆದರೆ ಈ ಸಲನಾದರೂ ಒಬ್ಬ ಎಸ್ ಸಿ ಎಸ್ ಟಿ ಅಥವಾ ಹಿಂದುಳಿದವರನ್ನು ಕಳಿಸಬೇಕಾಗಿತ್ತು, ನಾಸಾದವರ ಎಕ್ಸಾಮನ್ನು ಬರೆಯೋದಕ್ಕೆ ಅವ್ರನ್ನ ಕಳಿಸಬೇಕಾಗಿತ್ತು ಅಂತ ಉದಿತ್ ರಾಜ್ ಕಾಂಗ್ರೆಸ್ಸಿನ ರಾಷ್ಟ್ರೀಯ ವಕ್ತಾರರು ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
मैं शुभकामना देता हूं, सुरक्षित लौटें और जो ज्ञान उन्होंने अर्जित किया आकर के यहाँ पर बिखेरें, हम लोग लाभान्वित हों। ये मानवता के लिए, हम जो मानवता के लिए लाभकारी चीज़ है। लेकिन जो पहले राकेश शर्मा भेजे गए तो उस समय S C S T O B C के लोग इतना पढ़े लिखे नहीं थे। इस बार मुझे लगता है बारी थी, किसी बैकवर्ड को, किसी दलित को भेजना चाहिए था। कोई परीक्षा तो देखे गए नहीं कि नासा में कोई एलेक्स कोई परीक्षा कंडक्ट किया, उसके बाद में इनका सिलेक्शन हुआ। तो किसी दलित ओ बी सी को भी शुक्ला जी की जगह पर भेजा जा सकता है।
ದೊಡ್ಡ ನಮಸ್ಕಾರ, ನೋ ಕಮೆಂಟ್ಸ್. ಇತ್ತೀಚೆಗೆ ಒಬ್ಬ ಸ್ವಾಮೀಜಿ ಸಿಕ್ಕಿದ್ರು ನನಗೆ, ಇತ್ತೀಚೆಗೆ ಒಂದು ತಿಂಗಳ ಹಿಂದಿರಬೇಕು. ಆವಾಗಷ್ಟೇ ಆರ್ ಸಿ ಬಿ ವಿಜಯೋತ್ಸವದಲ್ಲಿ ಕಾಲು ತುಳಿತದ ಚರ್ಚೆ ಬಹಳ ಜೋರಾಗಿ ಆಗ್ತಾ ಇತ್ತು. ಅವ್ರು ಹೇಳಿದ್ರು, ಮೃತಪಟ್ಟಿರುವ ಹನ್ನೊಂದು ಜನರಲ್ಲಿ ಎಂಟು ಜನ ಹಿಂದುಳಿದ ವರ್ಗಕ್ಕೆ ಸೇರಿದವರು. ಒಬ್ಬ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಆಗಿರುವಾಗ ಹಿಂದುಳಿದ ವರ್ಗದ ಜನ ಹಿಂಗೆ ಸತ್ತರೆ ಏನು ಮಾಡೋದು ಅಂತ ಕೇಳಿದ್ರು ಅವರು. ಇದಕ್ಕೇನಾದರೂ ಲಾಜಿಕ್ ತರೋಣಮ್ಮ? ಹ್ಞೂ ನಾನು ಯಾವುದನ್ನು ಏನೋ ಕಲ್ಪಿಸಿಕೊಂಡು ಹೇಳ್ತಾ ಇರೋದಲ್ಲ, ಸತ್ಯವಾದ ಮಾತನ್ನು ಹೇಳ್ತಾ ಇದ್ದೀನಿ. ಹಿಂದುಳಿದ ವರ್ಗದವರೊಬ್ಬ ಮುಖ್ಯಮಂತ್ರಿ ಆಗಿರುವಾಗ ಕಾಲು ತುಳಿತದಲ್ಲಿ ಹನ್ನೊಂದರ ಪೈಕಿ ಎಂಟು ಜನ ಹಿಂದುಳಿದ ವರ್ಗದವರೇ ಸತ್ತುಬಿಟ್ರೆ ನಾವೇನು ಮಾಡೋಣ, ಎಲ್ಲಿ ಧ್ವನಿ ಎತ್ತಣ ಅಂತ ಕೇಳಿದ್ರು. ಆ್ಯಸ್ if ಬೇಕು ಅಂತ ಆ ಹುಡುಗರನ್ನು ಕೊಲ್ಲಲಾಯಿತು, ಹಿಂದುಳಿದ ವರ್ಗದವ್ರನ್ನೇ ಕೊಲ್ಲಲಾಯಿತು ಅಂತ ಮನಸ್ಥಿತಿ ಇಲ್ಲಿಗೆ ಬಂದು ನಿಂತಿದೆ. ಇದರ ಬಗ್ಗೆ ನೋ ಕಮೆಂಟ್ಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.